ಎಲ್ಲರಿಗೂ ನಮಸ್ಕಾರಗಳು. ಧಾರವಾಡದ ಗಣಕರಂಗದ ವತಿಯಿಂದ ಹಮ್ಮಿಕೊಂಡಿರುವ ಪ್ರೇಮ ಪ್ರಸಂಗಗಳು ಎಂಬ ಹಾಸ್ಯ ಲೇಖನ ಸ್ಪರ್ಧೆಗೆ ನಾ ಬರೆದ ಪುಟ್ಟ ಲೇಖನವನ್ನು ಪುಟ್ಟ ಹಾಸ್ಯ ಲೇಖನವನ್ನು ವಾಚಿಸ್ತಾ ಇದ್ದೇನೆ. ಲೇಖನದ ಶೀರ್ಷಿಕೆ ಎಲ್ಲ ಶಿವಮಯವು. ಫೆಬ್ರವರಿ ಹದಿನಾಲ್ಕು ಹತ್ತರ ಬರ್ಲಿಕ್ಕತ್ತದಲ್ಲ, ಚಾಲುವಿನ ಒಳೆ ರತಿ ಮನ್ಮಥ ಮಯಾಗ ಹೊಕ್ಕಂಗ ಪ್ರೀತಿಗೆ ಹೊಸ ಭಾಷೆ ಬರೆಯೋ ಹಂಬಲದಾಗ ಹುಂಬುತಿಗೆ ನಾಟಕ ಆಡ್ಲಿಕ್ಕೆ ಶುರು. ಹಾಕಿರೋ ಮುಖವಾಡಕ್ಕನ ಬಣ್ಣ ಬಳ್ಕೊಂಡು ಪುಷ್ಟಾವಕ್ರರಾಗಿ ದುಡ್ಡು ದುಡ್ಡು ಅನ್ನೋ ಬುಲೆಟ್ ಚಿಕಿಸ್ಕೊಂಡು ಆಡಿನ ಮರಿಗತೆ ಬಾಯಾಗ ಉದ್ದ ತಿಟ್ಟಿಂದು ಗುಲಾಬಿ ಅಡ್ಡಿಟ್ಕೊಂಡು ಗಾಡಿಗೆ ಶರೆ ಕುಡಿಸ್ದಂಗ ಅಡ್ಡ ತಿಡ್ಡಿ ಹೊಡ್ಕೋತ ಮುಂದ ನೂರು ಜನ ಕಂಡ್ರು ಕಾಣ್ಲಾರ್ದಂಗ ಧೃತರಾಷ್ಟ್ರ ಕಂಪ್ನಿ ಗತೆ ಗಲ್ಲಿ ಗಲ್ಲಿ ತಿರುಗಿದ್ದ ತಿರುಗಿದ್ದ. ಒಲವೆಂದರೆ ಹಾಗೆ, ಒಲವೆಂದರೆ ಹೀಗೆ, ಅದು ಇದು, ಅಬ್ಬಾ ಒಂದಕ್ಕಿಂತ ಒಂದು ಅನಾಹುತ ಸ್ಟೇಟಸ್ಗಳು. ಏನ್ ಕೇಳ್ತೀರಿ ಬಿಡ್ರಿ, ನೋಡ್ಲಿಕ್ಕೆ ಬರುವುದಿಲ್ಲ, ಕೇಳಲಿಕ್ಕೂ ಆಗುದಿಲ್ಲ. ತಲಿ ಹರಿದು ಹನ್ನೆರಡು ಆಗೋ ಆಟ ಎಲ್ಲರ. ಒಮ್ಮೆ ಮದುವೆ ಆಗ್ರಿ ಗೊತ್ತಾಗ್ತದ, ಒಲ್ಲೆವ್ವಾನ ಒಲ್ಲೆಪ್ಪಾನ ಅನ್ನೋ ಒಲವಿನ ಸಾಕ್ಷಾತ್ಕಾರ ಅಲ್ಲ. ಸಾಕಾತಿ ಜನ್ಮ ಬರೀ ಜೀವ ಅರಿತಾಳೀಕಿ, ನಿಮಗೆ ನನ್ನ ಮೇಲೆ ಮೊದಲಿನಷ್ಟು ಪ್ರೀತಿನೇ ಇಲ್ಲ ಅನ್ನೋ ಉದ್ಗಾರ ತನ್ನಿಂದ ತಾನ ಹೊರಗೆ ಬರ್ತದ. ನಮ್ಮ ಕಾಲದಾಗ ಇಂಥವೆಲ್ಲ ಒಣ ಡೌಲು ಇರ್ಲಿಲ್ರಿಪ್ಪ. ನಿಶ್ಚಯ ದಿನಾನು ಬಾವಿ ಹೆಂಡತಿ ಮುಖ ಸುದ್ದ ನೋಡಿದವರಲ್ಲ ನಾವು. ಒಪ್ಪೋತೀರಿ? ಪ್ರೀತಿ ತುಂಬಿದ ಮನದಲ್ಲಿ ಮಾತಿನ ಬರವಣಿಗೆ, ಮಾತುಗಳು ಬರಿದಾದಾಗ ಮೌನದ ಮೆರವಣಿಗೆ ಅಂತ ಯಾವುದೋ ಒಂದು ಘಳಿಗ್ಯಾಗ ತಮ್ಮ ತಮ್ಮ ಗೆಳೆಯರಿಗೋ ಗೆಳತಿಯರಿಗೋ ಪರಸ್ಪರ ಚಾಲೆಂಜ್ ಮಾಡಿ ನಾ ಹೆಂಗ್ ಕಾಳಾಗ್ತೇನೆ ನೋಡ ನೋಡು ಮಗಯ್ಯ ಅಂತ ಅವ ಅವನ ಅವನ ಕಿಸೆಕ ತೂತ್ ಬಳಸಲಿಲ್ಲ ಅಂದ್ರ ನಾ ನಾನಾ ಅಲ್ಲ ಅಂತ ಈಕಿ. ಈ ಥರ ಲವ್ ಮಾಡೋ ಹದಿಹರೆಯದವರಿಗೆ ಏನು ಕಮ್ಮಿ ಇಲ್ಲ ಬಿಡ್ರಿ.
ಇದು ಒಂದು ಲವ್ವ. ಎರಡಕ್ಕಾಗಿ ಮುಂದ್ ಕೂತು ನೀ ಭಾಳ ಚಂದ ಹಾಡ್ತೀವ, ಇಲ್ಲ ನೀ ಭಾಳ ಚಂದ ಹಾಡ್ತೀವಪ್ಪ ಅಂತ ಇಕ್ಕಿ ಹವ ಹೊಡೆಯಕ್ಕಿ. ಎರಡೂ ಅವ ನಡು ನಡುವೆ ಖುಷಿ ಮುನಿಸುವಂತ ಒಣ ಡೌಲ್ ಬೇರೆ. ಎರಡು ಮಾತಿನ ನಡುವ ಮೌನ ನೆಟ್ಟು ಮತ್ತೆ ರಾಜಿ ಸಂಧಾನ ಆಗಿ ಅರೆಕ್ಷಣಾನ ಸಯಾಮಿ ಜೋಡಿ ಆಗಿರ್ತವು. ದಾರ್ ದಾರ್ಯಾಗ ತೆಕ್ಕಿ ಬಿದ್ದು ಲೋಕವೇ ಹೇಳಿದ ಮಾತಿದು, ಜಗದ ಸಾರವೇ ಕೇಳಿದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು ಅನ್ನೋ ಸ್ವಯಂ ಘೋಷಿತ ಕೃಪಾ ಪೋಷಿತ ಧ್ಯೇಯ ವಾಕ್ಯ ಪರಿಪಾಲಿಸಿಕೊಳ್ತ ಅಲ್ಲಲ್ಲಿ ನಿಂತಂದ್ರ ಸಂಪ್ರದಾಯಸ್ಥರಿಗೆ ಇರುಸುಮುಸು ಆಗ್ತದಿಲ್ಲ. ಇಬ್ಬರ ನಡುವ ಮೂರನೇವರಿಗೆ ಲಾಭ ಅನ್ನೋ ಹಂಗ ಊರಾಗಿನ cosmetics, perfume stores, beauty parlours, sweet corners, coffee bars ಇತ್ಯಾದಿ ಬಾರ್ಸ್ನವರು ಸಿಕ್ ಸಿಕ್ಕಂಗ ರೊಕ್ಕ ಬಾರಿಸಿದ್ದ ಬಾರಿಸಿದ್ದು. ಇದೊಂದು ನಮೂನಿ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಪಾರ್ಕ್ನ್ಯಾಗ ಗಿಡದ ಟೊಂಗಿ ಏರೋದೇನು, ಥಿಯೇಟ್ರ್ ಕತ್ಲ್ಯಾಗ ಕುಚು ಕುಚು ಮಾಡೋದೇನು, ಕಿಸೆದಾಗ ಒಂದು ರೂಪಾಯಿ ಇಲ್ಲಂದ್ರೂ ದೊಡ್ಡ ಹೋಟೆಲ್ ಒಳಗ ಟಿಶ್ಯೂ ಪೇಪರ್ ಬಾಯಿಗೆ ಮೆತ್ಕೋತ ತಿಂಡಿ ತಿನ್ನೋದೇನು, ಕಂಗ್ಲೀಷ್ ಭಾಷಾದಾಗ ಭುಜ ಕುಣಿಸ್ಕೋತ ಹ್ಯಾ ಹ್ಯಾ ಅನ್ನೋದೇನು. ಎಂದಿರ್ಲಾರ್ದ ಭಕ್ತಿ ಪ್ರದರ್ಶನಕ್ಕೆ ಅವತ್ತು ಒಂದಿನದ ಮಟ್ಟಿಗೆ ಆದರೂ ಇಸ್ಕಾನ್ ಟೆಂಪಲ್ ಬೇಕ್ರಿ ಇವರಿಗೆ. ಎಲ್ಲ ಕಂಡವಳ ಲವ್ ಅಂತ ಲವ್, ಲಬ್ ಡಬ್ ಹೃದಯ ಅಲ್ಲ, ಡಬ್ಬ ಲವ್ ಹೃದಯ ಹಿಂದೆ ಬಿದ್ದು ಯಾಕ್ರಯ್ಯ ಯಾಕ್ರಮ್ಮ ಜೀವನ ಹಾಳು ಮಾಡ್ಕೋತೀರ? ಮೂವತ್ತಾರಕ್ಕೆ ಮೂವತ್ತಾರು ಗುಣ ಯಾರ್ದು ಕೊಡಂಗಿಲ್ರಪ್ಪ. ಇನ್ ಕೇಸ್ ಕುಡಿದ್ರ ಅವರು ದೇವ್ರ ಸಮ. ಸೀತಾಮಾತೆ, ಶ್ರೀರಾಮಚಂದ್ರ, ಪಾರ್ವತಿ, ಶಿವ ಇತ್ಯಾದಿ ದೇವರು ಆಗ್ತಾರಂತ. ನಮ್ಮ ನಿಮ್ಮಂಥ ಸಾಮಾನ್ಯ ಮನುಷ್ಯರ ಒಳಗೆ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಎತ್ತು ಏರಿಗೆ ಎಳೆದ್ರೆ ಕ್ವಾಣ ನೀರಿಗೆ ಎಳೆದನ ಜೀವನ ಕಂಡ್ರಪ್ಪ. ಮದುವೆ ಅನ್ನೋದು ಅಡ್ಜಸ್ಟ್ಮೆಂಟ್ ಮಾತ್ರ ಕಣೋ. ಎಂದಿರ್ಲಾರ್ದ ಪ್ರೀತಿ ಅವತ್ತಿನ ಜಾಸ್ತಿ ಉಕ್ಕಿ ಹರಿತದ ಅದು. ಯಾಕೆ ಜಾಸ್ತಿ ಉಕ್ಕಿ ಹರಿತದ ಅದು? ಇದೊಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟದ. ಬರೇ ಗುಲಾಬಿ ಹೂ ಕೊಟ್ರಷ್ಟ ಪ್ರೀತಿ ಅಂತ ಬಕ್ವಾಸ್, ಪೂರಾ ಬಕ್ವಾಸ್. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತಂದು ಕೊಡ್ಬೋದು ಹೇಳ, ಅದು ಪ್ರೀತಿನ, ಹಸಿರು ಪ್ರೀತಿ ಅಂತಾರದಕ್ಕೆ. ಇದು ಅಂದಿಗೆ ಪ್ರೀತಿಸಿ ಇಂದಿಗೂ ಸಹಬಾಳ್ವೆ ನಡೆಸುತ್ತಿರುವ ಹಿರಿ ಜೀವಕ್ಕೆ ಅಪ್ಲೈ ಆಗೋದಿಲ್ಲ.
ಪ್ರೀತಿ ಅಂತ ಪ್ರಾಣ ತಿನ್ನೋ ಹೇಳಿ ನೀವು ಯಾರು, ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟವ್ರು ಯಾರು? ಅತ್ಲ ಕಡೆ ಆಕಿ ಹುಚ್ಚಿಗತೆ ಹಾಡ್ಕೋತ ಕೊಡ್ತಾಳ. ಆಜ್ ಕಲ್ ಕಿ ಲಡ್ಕಿಯಾಂ ಕಮಾಲ್ ಕರ್ತಿ ಹೇ, ಕಿಸಿ ಕೋ ದಿಲ್ ಮೇ ರಖ್ತಿ ಹೇ ಔರ್ ಕಿಸಿ ಪೆ ಮರ್ತಿ ಹೇ ಅಂತ ಇತ್ಲ ಕಡೆ ಇವ ದೇವದಾಸ್ ಆಗಿ ಪರ ಪರ ಹಂಗೆ ಹರ್ಕೊಂಡು ಹಾಡ್ತಿರ್ತಾನ. ಬೇಕಾ ಇಂಥ ಲವ್? ಒಂದು ಮಾತು ನೆನ್ಪಿಟ್ಟುವರಿ, ಇಪ್ಪತ್ತೈದು ವರ್ಷ ಅಲ್ಲಿ ಆಕಿ, ಇಲ್ಲಿ ಇವ ಸುಖವಾಗಿ ಇದ್ರಂತ. ನಂತರ ಮದುವೆ ಆದ್ರಂತ. ಬಾತ್ ಖಲಾಸ್, the end. ಇಷ್ಟ್ರ ಮೇಲೆ ತಿಳ್ಕೊರಿ, ಶಾಣ್ಯರಿದ್ದೀರಿ. ಮೊದ್ಲೇಕ ಲವ್ ಡವ್, ಆಮೇಲೆ ಬೌ ಬೌ ಶುದ್ಧ ನಡೆಯುತ್ತಲ. ಧನ್ಯವಾದಗಳು.